ಬಂದಾರ ನಿನ್ನ ಗೆಳತರೆಲ್ಲರೂ ಕೂಡ್ಯಾರ, ಊರು ಮಂದಿ ಕಳಸಕ ಬಂದಾರ ನಿನ್ನ ಗೆಳತರೆಲ್ಲರೂ ಸೇರ್ಯಾರ. ಹೋಗಿ ಬಾಬಾಲಿ ಅಂತಾರ, ಹೋಗಿ ಬಾಬಾಲಿ ಅಂತಾರ, ತಂದೆ ತಾಯಿ ಬಿಕ್ಕಿ ಬಿಕ್ಕಿ ಅಳತಾರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕ್ಬ್ಯಾಡ ಕಣ್ಣೀರ. ತಾಳಿ ನಿನಗ ಕಟ್ಟ್ಯಾರ ನೀ ತಾಳಿಕೊಂಡು ಬಾಳಂತ ಹೇಳ್ಯಾರ, ತಾಳಿ ನಿನಗ ಕಟ್ಟ್ಯಾರ ನೀ ತಾಳಿಕೊಂಡು ಬಾಳಂತ ಹೇಳ್ಯಾರ, ತಾಳಿಕೊಂಡು ಬಾಳಂತ ಹೇಳ್ಯಾರ. ಗಂಡನೇ ನಿನಗೆ ದೇವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗಾಗ ಹಾಕ್ಬ್ಯಾಡ ಕಣ್ಣೀರ. ನಿನಗಾಗಿ ತಂದೇನಿ ಬಂಗಾರ, ನಿನ್ನ ಮಗುವಿಗೆ ತಂದೇನಿ ಉಂಗೂರ. ನಿನಗಾಗಿ ತಂದೇನಿ ಬಂಗಾರ, ನಿನ್ನ ಮಗುವಿಗೆ ತಂದೇನಿ ಉಂಗೂರ, ಮಗುವಿಗೆ ತಂದೇನಿ ಉಂಗೂರ. ಮರಿಬ್ಯಾಡ ತಂಗಿ ಹಾಲುಂಡ ತವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗಾಗ ಹಾಕ್ಬ್ಯಾಡ ಕಣ್ಣೀರ, ಹೋಗಾಗ ಹಾಕ್ಬ್ಯಾಡ ಕಣ್ಣೀರ, ಹೋಗಾಗ ಹಾಕ್ಬ್ಯಾಡ ಕಣ್ಣೀರ. ಎಲ್ಲ ಚಿತ್ರಣಗಳು ಜನಪದ ಅಂದ್ರೆ ಹೆಂಗಂದ್ರ, ಈ ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕ, ಕೆನಿ ಮೊಸರ ಹಿಂಡಿ ಬೆರಿತಾಂಗ, ಹುಳುಮಾನದೊಳಗ ಬೆಳ್ಳುಳ್ಳಿ ಬೆರಿತಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕಂತ ಅಂತ ಅಷ್ಟು ಶುದ್ಧವಾದಂತ ಜನಪದ ಅದು. ತಂಗಳ ರೊಟ್ಟ್ಯಾಗ ಎಳೆಯ ಪುಂಡಿಯ ಪಲ್ಯ, ಅದ್ರಾಗ ಗಾಣ ಆಡಿಸಿದೆಣ್ಣೆ, ನಡು ನಡುವ ಎಳಿ ಸೌತಿಕಾಯಿ ಕಡದಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕಂತ. ಆತ್ಮೀಯರೇ, ಈ ಜನಪದ ಬಗ್ಗೆ ಎಷ್ಟು ಹೇಳಿದ್ರು, ಯಾಕಂದ್ರ ಹಿಂದಕ್ಕೆ ಹಾಡ ಹಾಡ್ತಿರು, ಬೀಸುಕಲ್ಲು ಇರ್ತಿದ್ದು ಹೆಣ್ಮಕ್ಳೆಲ್ಲ. ಆ ಹಂಗ ಗಿರಣಿಗೆ ಹೋಗಿ ಮಷಿನ್ ಹಾಕೊಂಡು ಬರೋ ಸಿಸ್ಟಮ್ಗಳು ಇರ್ಲಿಲ್ಲ ಅವಾಗ, ಅಷ್ಟು ಪ್ರಗತಿ ಹೊಂದಿರಲಿಲ್ಲ. ಹಳ್ಳ್ಯಾಗೆಲ್ಲ ಹೆಣ್ಮಕ್ಳು ಬೀಸ್ತಿದ್ರು. ಅವಾಗ ಹೇಳ್ತಿರತ್ತ ಏನು, ಆದಾವ ನಮ್ಮ ಜ್ವಾಳ ಉಳುದಾವ ನಮ್ಮ ಹಾಡ, ಆಗ್ಯಾವ ನಮ್ಮ ಜ್ವಾಳ ಉಳದಾವ ನಮ್ಮ ಹಾಡ, ಈಗ ತುಗೋರೆವ ಸಾಕು ನಿಮ್ಮ ಕಲ್ಲ, ಬೆರಳಿನ ಉಂಗುರ ಸಮದಾವ ಅಂತ ಹೇಳ್ತಾರೆ. ಬೆರಳಿನ ಉಂಗುರ ಸಮಯ ತನಕ ಬೀಸ್ತಿರಂತ. ಅದಕ್ಕ ಅವ್ರು ಅದಕ್ಕಾಗಿ ಅವ್ರು ಅಷ್ಟು ಗಟ್ಟಿ ಮುಟ್ಟಿರ್ತಿದ್ರು. ನೂರು ವರ್ಷ ಬದುಕ್ತಿದ್ರು, ಹತ್ತು ಮಕ್ಕಳು ಹಡಿತಿದ್ರು. ಹಾ, ಯಾವ ಸಿಜರಿನ್ ಗಿಜರಿನ್ ಯಾವ ಏನು ಇರ್ಲಿಲ್ಲ ಅವಾಗ. ಯಾಕಂದ್ರೆ ಆ ಈಗ ನೋಡ್ರಿ, ಚಕ್ಕಿ ರಾಮದೇವ್ ಬಾಬಾ ಚಕ್ಕಿ ಆಸನ ಮಾಡ್ತಾರೆ ಗೊತ್ತಾ, ಹಿಂಗ್ ರೌಂಡ್ ಆಗಿ ತಿರುಗೋದು. ಇದು ಕನ್ಸೆಪ್ಟ್ ಎಲ್ಲಿತ್ತು? ನಮ್ ಹಿರಿಯರಲ್ಲಿತ್ತು. ಎಲ್ಲಿ? ಜಾನಪದದಾಗ ಬೀಸುಕಲ್ ಬೀಸೋದ್ರಿಂದ ಅದೇ ಈಗ ಯೋಗದಾಗ ಬಂದಾರ ಅವ್ರು. ಯಾಕಂದ್ರೆ ನಾರ್ಮಲ್ ನೀವು ಡೆಲಿವರಿ ಆಗ್ಬೇಕಂದ್ರೆ ಹೆಣ್ಮಕ್ಳು ಇದು ಮಾಡ್ರಿ ಎಕ್ಸರ್ಸೈಸ್ ಅಂತ ಅವ್ರು ಹೇಳ್ತಾರೆ. ಹಾ, ಅದಕ್ಕೆ ಅಂತ ಒಂದ್ ನಿಟ್ಟಿನಲ್ಲಿ ಆತ್ಮೀಯರೇ.